ನಾವೇನ್ ಮಾಡ್ಬೇಕು ಅದಕ್ಕ? ಹಂಗಿತನ ತಿಂತಿರ್ಲಿಲ್ಲ.
ಬರ್ರಿ ಇಲ್ಲಿ ಬರ್ರಿ.
ನಮ್ಮ ಅಪ್ಪ ಕೊಟ್ಟಿದ್ರ ಹಾಕ್ತೇನ್ರಿ. ಗುಡಿಬಲ್ ನಾನು ನಿಂತೀನಿ, ನಮ್ಮ ಮನೆ ಇಲ್ಲೇ ಅದ.
ಮಸಾಲ ತಿನ್ನು ಅಂದ್ರಲ್ರಿ.
ಅದೇ ಮತ್ತ ನಾ ಈಗ ನಾಲ್ಕ್ ಸಾರಿ ಪೇಪರ್ ಬರ್ದೀನ್ರಿ ಅತ್ ನೀವು ಮೂರ್ ಸಾರಿ ಫೇಲ್ ಆಗೇನ್ರಿ, ಈಗ ನಾಲ್ಕನೇ ಸಾರಿ ಪಾಸ್ ಆಗೋ ಚಾನ್ಸಸ್ ಅದ.
ಆಮ.
ನಮಸ್ಕಾರ ನಗಾಡುವಂತ ಮನ್ಸುಗಳಿಗೆ, ನಾನ್ ನಿಮ್ಮ ಪ್ರೀತಿಯ Y L P. ನನ್ನ ಉದ್ದೇಶ ನಿಮ್ಮನ್ನೆಲ್ಲ ನಗಿಸುವಂತದ್ದು. ಇವತ್ತ ಕಲಬುರಗಿ ಶರಣ ಬಸವೇಶ್ವರ ಟೆಂಪಲ್ ಹತ್ರ ಬಂದಿವಿ ಪ್ರಾಂಕ್ ವಿಡಿಯೋ ಮಾಡಕ. ಇವತ್ತಿನ ವಿಡಿಯೋ ಮಸ್ತ್ ಕಾಮಿಡಿ ಇರ್ತದ, ಫನ್ನಿ ಇರ್ತದ, ನೋಡ್ರಿ ಎಂಜಾಯ್ ಮಾಡ್ರಿ ಮಸ್ತ್. ತಿನ್ರಿ.
ಹಾ, ತಿಂತೀನಿ.
ಬರ್ರಿ ಇಲ್ಲಿ ಬರ್ರಿ, ತಿನ್ರಿ ಪ್ರಸಾದ್ ತಿನ್ರಿ.
ತಿಂತೀನಿ ಅಣ್ಣ, ಅದಕ್ಕೆ.
ನೂರ್ ರೂಪಾಯಿ ಕೊಡ್ರಿ.
ಯಾಕ?
ಪೇಡ ತಿಂದ್ರೇನ್ರಿ?
ಅದಕ್ ನೂರ್ ರೂಪಾಯಿ ಕೊಡ್ಬೇಕು?
ಹಾ ರೀ.
ನಾವು ಫ್ರೆಶ್ ಆಗಬೇಕಿಲ್ಲ ಅಣ್ಣ.
ಹಂಗಲ್ರಿ, ನಂದ್ ಏನದ ಅಂದ್ರ ನಾಕ್ ಟೈಮ್ ನಾಕ್ ಸಾರಿ ಟೆಂತ್ ಫೇಲ್ ಆಗೇನ್ರಿ.
ಹ್ಮ್ ಹ್ಮ್
ಈಗ ಪೇಪರ್ ಬರ್ದೀನ್ರಿ, ಈ ಸಾರಿ ಪಾಸ್ ಆಗೋ ಚಾನ್ಸಸ್ ಅದ ರೀ.
ಹ್ಮ್
ಅದಕ್ಕ ಮುಂದೆ ಈಗ ಕಾಲೇಜ್ ಅಡ್ಮಿಷನ್ ಮಾಡ್ಬೇಕ್ರಿ, ಇದ್ರಲಿಂದ ಡೊನೇಷನ್ ಮಾಡ್ತೀನ್ರಿ.
ನಮ್ ರೊಕ್ಕನೇ ಇಲ್ಲ ಅಣ್ಣ, ಎಲ್ಲಿ ಕೊಡ್ಲಿಲ್ಲ.
ಕೊಡ್ಬೇಕ್ರಿ ನೂರ್ ರೂಪಾಯಿ. ಪೇಡ ತಿಂದ್ರಲ್ರಿ, ನಾ ರೊಕ್ಕ ಕೊಡ್ತೀನಿ ಅದಕ್ರಿ.
ಅಲ್ಲೇ ಬರ್ಬೇಡ. ಇದು ಪೇಡ ನಾ ಆ ಕಡೆ ಓದುತ್ತಿದ, ಅವರು ಪೇಡ ತಗೋ ಅಂದಾರ, ತಗೊಂಡಿನ್ನ ತಿಂದಿನಿ.
ಹ್ಮ್.
ನೂರ್ ರೂಪಾಯಿ ಕೊಡ್ಬೇಕಣ್ಣ ಈಗ ಪೇಡ ತಿಂದಾರ.
ನೂರ್ ರೂಪಾಯಿ ಕೊಡ್ಬೇಕಂತ. ನೂರ್ ರೂಪಾಯಿ ಎದಕ್ ಕೊಡ್ಬೇಕು?
ಅದೇ ಅವ್ ವಿಡಿಯೋ ಮಾಡಿರ್ತಾರ ಅದಕ್ಕ.
ನಾವೇನ್ ಮಾಡ್ಬೇಕು ಅದಕ್ಕ? ಹಂಗಿತನ ತಿಂತಿರ್ಲಿಲ್ಲ.
ನೀ ಹೋಗಿ ಹೋಗಿ ಸಿರಾಪುಗ್ನ ಹಂಗೆ ಮಾಡ್ಯಾರ ಅವ್ರೀಗ.
वाह दीदी, वाह दीदी, दीदी वाह
ಹಾ.
ಏನ್ ಹೆಸರೇನ್ರಿ?
दीदी, दीदी दीदी।
ಜೈರಿ ದವಾಖಾನೆ ಬಂದಾಳ್ರಿ, ಇಲ್ಲಿ ನಿಂತಾಳ್ರಿ.
ಏನ್ ಅಣ್ಣ
अभी मजा आएगा ना भिड़ो।
ಬರ್ರಿ ಇಲ್ಲಿ. ತಿನ್ಲಿಲ್ರಿ ನಮ್ಗೆ. ಹಾ, ಕೊಡ್ರಿ. ಬರ್ರಿ ಬರ್ರಿ, ನೂರ್ ರೂಪಾಯಿ ಕೊಡ್ರಿ. ಪೇಡ ತೊಂದ್ರೇನ್ರಿ?
ಅರೇ, ನಮ್ಗ್ ಗೊತ್ತಿಲ್ರಿ, ನಾ ಇಲ್ಲಿ ಇದ ನಾವೇನ್ ಇದಿಲ್ಲ, ಮುತ್ತೆ ಕೊಟ್ಟೆ ನಾ.
ಅದೇ ರೀ, ನೀವು ತೊಗೊಂಡ್ ಕೊಟ್ರೇನ್ರಿ? ನೂರ್ ರೂಪಾಯಿ ಕೊಡ್ರಿ.
ನಂಬಲ್ ರೊಕ್ಕ ರೊಕ್ಕ ಇಲ್ರಿ. ಒಂದ್ ಅವ್ರಿಗೆ ಕೊಟ್ಟಿದ್ದಾರಿ ನಾ.
ರೊಕ್ಕ ಪೇಡ ತೊಂದ್ರೇನ್ರಿ? ಪೇಡ ರೊಕ್ಕ ಕೊಡ್ತೇನೇನ್ರ ರೀ?
ಹಾ ರೀ.
ಪೇಡ ತೊಂದ್ರಿ ರೊಕ್ಕ ತರಿ.
ನಂಬಲ್ ರೊಕ್ಕ ಇಲ್ರಿ ಅಣ್ಣ, ನಾ ನೀರಿಗೆ ಬಂದಿಲ್ಲ. ನನ್ ಬಲ್ ಹತ್ತು ರೂಪಾಯಿ ಹತ್ತು ರೂಪಾಯಿ ಇಲ್ಲ, ಹತ್ತು ರೂಪಾಯಿ ಅವ ನನ್ ಬಲ್ ಹತ್ತು ರೂಪಾಯಿ ಇರ ಇರೋದು.
ಇರ್ಲಾಕ್ರಿ, ಹಂಗ ಹಂಗಂದ್ರ ಹಂಗ ನಡೀತದೆ ನಂಗೆ. ನೂರ್ ರೂಪಾಯಿ, ನೂರ್ ರೂಪಾಯಿ ರೀ.
ಬೇಕಾದ್ರೆ ಮನೆಗೆ ಹೋಗಿ ತಂದು ಕೊಡುವಾಗ ಕೊಡ್ತಾರೆ. ನಂಬರ್ ಕೊಡ್ರಿ, ನಮ್ ಫೋನ್ ಪೇ ನಂಬರ್ ಕೊಡ್ರಿ, ನಂಬರ್ ಹಾಕ್ತೀನಿ ನಂಬರ್.
ಫೋನ್ ಪೇ ಹಾಕ್ತೀರಿ?
ಹಾ, ಫೋನ್ ಪೇ ಹಾಕ್ತೀನಿ. ನಂಬರ್ ಬರ್ರಿ, ನಂಬರ್ ಬರ್ಕೊಡ್ತೀನಿ.
ಪೆನ್ ರೀ? ಏನ್ ಗ್ಯಾರಂಟಿ ಹಾಕ್ತೀನಂದ್ರಿ?
ನಂಬರ್ ಪೆನ್. ಅರೇ, ನಮ್ಮ ಅಪ್ಪ ಕೊಟ್ಟಿದ್ರ ಹಾಕ್ತೇನ್ರಿ. ಗುಡಿ ಬಲ್ಲಿ ನಾನು ನಿಂತೀನಿ, ನಮ್ಮ ಮನೆ ಇಲ್ಲೇ ಅದ, ಮಲ್ಲಿಕಾರ್ಜುನ ಗುಡಿ ಬಲ್ಲಿ ಐತೆ.
ಹಾ, ರೊಕ್ಕ ಹಾಕ್ತೀರಿ?
ಹಾ, ನಾನ್ ನೀರಿಗೆ ನಾ ಹಾಕ್ತೇನ್ರಿ ನಮ್ಮ ಮಗನ ಅಲ್ರಿ, ನಾ ನಾನ್ ತಂಬಕಾಯಿ ಬಂದೇನ್ರಿ.
ಹಾಕ್ತೀರಿ ಅಂದ್ರೆ ಈಗ ಇದೊಂದ್ ಪೇಡ ತೋರಿ, ಇದೊಂದ್ ಪೇಡ ತೋರಿ, ಎರಡ್ ನೂರ್ ರೂಪಾಯಿ ಹಾಕಾಕ್ತೀರಿ.
ಅಲ್ರಿ, ಶಂಬರ್ ರೂಪಾಯಿ ಹಾಕ್ತೇನ್ರಿ ನನ್.
ಶಂಬರ್ ರೂಪಾಯಿ ಹಾಕ್ತೀರಿ.
ನಾ ಹಾಕ್ತೇವೆ ಹಾಕ್ತೇವೆ, ನಾವೇನು ಇದು ಮಾಡಂಗಿಲ್ಲ, ಮೋಸ ಮಾಡಂಗಿಲ್ಲ.
ये बड़ी अच्छी बात कही आप।
ನಿಮ್ ನಂಬರ್ ಹೇಳ್ರಿ.
ನಮ್ದು ನಂದು ಮೊಬೈಲ್ ಚಾರ್ಜಿಂಗ್ ಇಟ್ಟು ಬಂದೇನ್ರಿ, ಕೊಡ್ತಾರೆ ನನ್ನ ನಂಬರ್.
ಹ್ಮ್
ಇದು ಸಿಕ್ಸ್ ತ್ರೀ ಡಬಲ್ ಸಿಕ್ಸ್ ಡಬಲ್
ಹ್ಮ್ ಹೋಲ್ ಬಿಡ್ರಿ, ಹೋಲ್ ಬಿಡ್ರಿ, ನಂಬರ್ ಹೇಳ್ಬೇಡ್ರಿ, ಇಡ್ರಿ ಇದು.
ಹ್ಮ್ ನಮ್ ನಾವು ನಾವು ಮೋಸ ಮಾಡಂಗಿಲ್ಲ. ಗುಡಿ ಬಳಿ ನಿಂತಿದ್ದೇವು. ಶಂಬರ್ ರೂಪಾಯಿ ನೀನ್ ನೂರ ಒಂದ್ ರೂಪಾಯಿ ಹಾಕ್ಬಿಡಿ, ಹಾಕ್ಬಿಡ್ತೇನೆ ನನ್ನ ಮಗನಿಗೆ.
तो चलिए शुरू करते हैं।
नहीं नहीं नहीं, नहीं साळुंखे, यहाँ कुछ तो गड़बड़ है।
ಓ ಅಣ್ಣ ಬರ್ರಿ ಇಲ್ಲಿ.
ನಾನವನಲ್ಲ, ನಾನವನಲ್ಲ.
ತಿನ್ರಿ.
ಅವ್ರಿಗೆ ಅವ್ರಿಗೆ ಅರ್ಧ ಕೊಡ್ಬೇಕಾದ್ರಿ.
ಇಲ್ಲಿ ತಿನ್ರಿ, ಅವ್ರಿಗೆ ಮತ್ತೆ ಕೊಡ್ತಾರೆ. ಶಂಬರ್ ರೂಪಾಯಿ ತರ ಏನ್ರಿ? ಶಂಬರ್ ರೂಪಾಯಿ ತರ ಪೇಡ ತಿಂದ್ರಿ.
ಯಾಕ್ರಿ? ಹಂಗ್ರಿ.
ದೇವ್ರ ನಿನ್ಗೆ ಒಳ್ಳೇದ್ ಮಾಡ್ತದ ಥು, ನಿನ್ ಜನ್ಮಕ್ಕೆ.
ನಂದು ಹತ್ತನೇ ಮೂರ್ ಸಾರಿ ಫೇಲ್ ಆದಾಗ ನಾಲ್ಕನೇ ಸಾರಿ ಪಾಸ್ ಆಗಿನ್ರಿ.
ಹ್ಞೂ ರೀ.
ಅದಕ್ಕೆ ಪೇಡ ಅಂತ ಸಿಗ್ತೀನ್ರಿ.
ಹ್ಞೂ ರೀ.
ಬಟ್ ಈಗ ಕಾಲೇಜ್ ಅಡ್ಮಿಷನ್ ಮಾಡ್ಬೇಕಲ್ರಿ.
ಏ ಕೊಡ್ತೇವ್ರಿ.
ರೊಕ್ಕ ಬೇಕಲ್ರಿ ಅದಕ್ಕೆ.
ಕೊಡ್ತೇವ್ರಿ.
ಇನ್ನೊಂದ್ ತಿಂದ್ರ ಅಂದ್ರ ಎರಡ್ ನೂರ್ ರೂಪಾಯಿ ರೀ.
ಹಂಗ್ರಿ.
ಹ್ಞೂ ರೀ. ಪೇಡ ತಿಂದಾರ ನೂರ್ ರೂಪಾಯಿ ತಗೊಳ್ತೀನ್ರಿ. ಕುಡ್ಬೇಕ್ರಿ.
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ.
ಸಾಲಿ ಕಲೀರಿ, ಅದಕ್ಕೆ ಅದಕ್ಕೆ ಪೇಡಕ್ಕೆ ಸಾಲಿಗೆ ಹಾಕ್ತಾರೆ.
ಹಿಂಗಂತೀರಿ.
ಹ್ಞೂ ರೀ.
Thanks ರೀ.
ಸರಿ, ಸಾಲಿಗೆ ತೋರಿ.
ಹಣ ನೂರ್ ರೂಪಾಯಿ ಕೊಟ್ರಿ ಅವ್ರು.
ಬರೀ ನೂರು ರೂಪಾಯಿ.
ಕಹಾ ಸೆ ಆತೆ ಹೈ?
ಒಂದೇ ತಿಂದಾರ.
ಒಂದಕ್ಕೆ.
ಹಾ.
ರೋಮ್ ರೋಮ್ ಭಾಯಿಯೋ.
ತೋ ತೋ. ನಿಂತ್ ನಿಂತ್ ತಿನ್ನು, ಆರಾಮ್ ಸಿರಿ. ತರಾಗತಿ ತಿನ್ನು, ತಿಂತು. ನೂರು ರೂಪಾಯಿ ತ. ಹ್ಮ್ ಇಲ್ಲುತ್ತಿದ್ಲ ಪೇಡ.
ನಿಮ್ದು ನೂರು ರೂಪಾಯಿ.
ಹಾ ಮತ್ತ.
ಪ್ರಸಾದ ತಿನ್ನು ಅಂದ್ರಲ್ರಿ.
ಅದೇ ಮತ್ತ.
ಮಾಮ.
ಬೈ, ಏನಾಯ್ತು?
ಹಾ? ಇಲ್ಲ, ಪೇಡ ತಿನ್ನನ್ ರೊಕ್ಕ ಕೊಡಲ್ಲ.
ಏ ಹಿಂಗ್ಯಾಂಗ ಗುಡಿ ಬಂದಿ.
ಬಾ. ಪ್ರಸಾದ್ ತಗೋರಿ.
ಶಬ್ಬಾಸ್ ಬೇಟಾ.
ಇಷ್ಟು ಅದು ಬಾಯ್ ಹಾಕೋರಿ ಏನತ್ತ? ನೂರು ರೂಪಾಯಿ ಕೊಡ್ರಿ, ನೂರು ರೂಪಾಯಿ ಕೊಡ್ರಿ.
ಎದ್ರದ್ರಿ?
ಪೇಡ ತಿಂದಿರೇನ್ರಿ?
ನಾವ್ ಪೇಡ ತಿಂದೇರಿ.
ನೂರು ರೂಪಾಯಿ ಕೊಡ್ಬೇಕ್ರಿ.
ಎದ್ರದ್ರಿ ನೂರ್ ರೂಪಾಯಿ ರೀ?
ಅವ್ರ ಪೇಡ ತಿಂದಿರೇನ್ರಿ?
ಪೇಡ ತಿಂದೇವು, ನೂರ್ ರೂಪಾಯಿ ಕೊಡುವತ್ತ.
ಈಗ ನಂದು ಕೇಳ್ರಿ, ನಾ ಈಗ ನಾಲ್ಕ್ ಸಾರಿ ಪೇಪರ್ ಬರ್ದೀನ್ರಿ ಹತ್ತನೇವು. ಮೂರ್ ಸಾರಿ ಫೇಲ್ ಆಗೇನ್ರಿ, ನಾಲ್ಕನೇ ಸಾರಿ ಪಾಸ್ ಆಗೋ ಚಾನ್ಸಸ್ ಅದ. ಮುಂದ್ ಕಾಲೇಜ್ ಅಡ್ಮಿಷನ್ ಮಾಡ್ಬೇಕನ್ರಿ, ಅದಕ್ಕೆ ಪೇಡ ಹಾಕಿಸಿದ್ರ ನೂರು ರೂಪಾಯಿ.
ನೀವು ಓದ್ತೀರ, ನೀವು ಬರ್ತೀರ ಅಂದ್ರ ನೀವು ತೋರಿ. ಯಾಕ ನಾವ್ರೇ ಓದೋರಲ್ಲ ಬರ್ದೋರಲ್ಲ.
ಹ್ಞೂ ರೀ.
ರೈಟ್ ರೀ.
ಏನ್ ಹೆಸ್ರು ಏನ್ರಿ? ಎದಕ್ ಕೊಟ್ಟಿರಿ ರೊಕ್ಕ ರೀ?
ನೀವು ಓದ್ಲಾಕ ಬರ್ಲಾಕ ಎಕ್ಸಾಮ್ ಕರ್ತೀನಿ ಅಂದ್ರೆ ಅದಕ್ ಕೊಟ್ಟಿರ್ತಾರ.
ಅಂದ್ರೆ ಏನ್ ಭಿಕ್ಷೆ ಬಿಡ್ತೀನ್ರಿ ಅಲ್ಲಿ?
ಭಿಕ್ಷೆ ಅಲ್ ಸರ್, ನೀವು ಓದ್ತೀನಿ ಬರಿತೀನಿ ಅಂತ ಅಂದ್ರಲ್ಲ.
ಎಷ್ಟಣ್ಣ?
ಅದ್ರ ಸಲುವಾಗಿ.
ಅಂದ್ರೆ ನೂರ್ ರೂಪಾಯಿ ಏನ್ ಭಿಕ್ಷೆ ಕೊಡುತ್ತೀರಿ? ನೂರ್ ರೂಪಾಯಿನಾಗ ಅಡ್ಮಿಷನ್ ಆಗ್ತರಿ.
ನಾವೇನ್ರ ಸರ್ ಆಟೋ ನಡ್ಸೋರು, ನಮ್ ದುಡಿಮೆ ಇರೋದೇಟು ಸಾವಿರ ಇನ್ನೂರು ಐದ್ನೂರು.
ನೂರ್ ರೂಪಾಯಿನಾಗ ಅಡ್ಮಿಷನ್ ಆಗ್ತರಿ. ಮತ್ತ್ ಸಾವಿರ ಕೊಟ್ರಲ್ಲ ಒಂದು.
ಐದ್ನೂರು ರೂಪಾಯಿ ಕೊಟ್ರಣ್ಣ ನನಗೆ ಬರೀ ಒಂದು.
ಮುಗಿತ್ ಡಬ್ಬಿ ಖಾಲಿ ಐತಿ.
ಕಾಲಾಸಣ ಹಜಾರ್ ರೂಪಾಯಿ ಕೊಟ್ರಣ್ಣ.
ಅವ್ರೇ ಬರ ಸರ್.
ಒಬ್ನೇ ತೊಗೊಂಡ್ರಣ್ಣ, ಒಬ್ರೇ ತೊಗೊಂಡ್ರಣ್ಣ ಇದು ಒಟ್ಟು.
ನಮ್ದು ಏಟ್ ಆಸಕ್ತಿ ಅದ ನಾವ್ ಅಷ್ಟ್ ಕೊಟ್ಟೆವು.
ನಮ್ ಪೂರ ಬಾಕ್ಸೇ ಕಲಾಸ್ ಮಾಡ್ರಿ, ಅವ್ರೇ ಒಬ್ರೇ ತಗೊಂಡಾರ.
ಯಾವ್ದು ಕಾಲೇಜ್ ಅಡ್ಮಿಷನ್ ಮಾಡ್ರಿ?
ಯಾವ್ದ್ ಮಾಡ್ತಾರ ಸರ್, ನಿಮಗ್ ಬಿಟ್ಟಿದ್ದು. ನಾವ್ರಿ ಓದೋರಲ್ಲ ಬರ್ದೋರಲ್ಲ.
ನೂರ್ ರೂಪಾಯಿನಾಗ
ನೀವೇನಂದ್ರಿ ಸರ್, ನೂರ್ ರೂಪಾಯಿ ಅಂತ ಹೇಳಿದ್ರಿ ಬೇಡ.
ಇದ್ ದೊಡ್ಡ ತೋರಿ ಐದ್ನೂರ್ ರೂಪಾಯಿ ಕೊಡ್ರಿ.
ಏ ಅದೇ ಹೆಂಗತ್ತ ಸರ್, ಈಗ ದೊಡ್ಡ ತಿಂಡಿ ಐದ್ನೂರು ಒಂದೇ ಸಲ ಏನ್?
ಹೇಳ್ರಿ ಕಾಕ, ಪೇಡ ತಿಂದಾರ್ರಿ, ನೂರ್ ರೂಪಾಯಿ ಕೊಡ್ತಾರ್ರಿ.
ಅಲ್ಲಲ್ಲಲ್ಲಲ್ಲಲ್ಲಲ್ಲ.
ಐತಿ ಕೊಡ್ಬೇಕ್ರಿ.
ಅಲ್ಲ, ಐದ್ನೂರ್ ರೂಪಾಯಿ ಕೊಟ್ರಿ ನನಗ್ರಿ, ಒಂದೇ ಬಾಕ್ಸ್ ಕಲಾಸ್ ಮಾಡಿ ಕೊಟ್ಬಿಟ್ರಿ ನನಗ್.
ಒಂದೇ ಬಾಕ್ಸ್.
ಹಾ ರೀ, ಹಾಯ್ ಮಾಡೋಣ, ಹಾಯ್ ಮಾಡ.
Right right right, hi hi.
ಒಂದ್ಸಾರಿ ಕ್ಯಾಮ್ರಾ ಕಾಯಿ ಒಂದ್ಸಾರಿ ಅಕ್ಕ ಹೇಗ್ರಿ?
ಈಗ ಏನ್ ಮಾಡ್ಬೇಕಣ್ಣ ಹೇಳು.
ಏನಿಲ್ರಿ, ತಿನ್ರಿ ಅದು ಆರಾಮ್ಸರಿ ತಿನ್ರಿ, ನೋ ಟೆನ್ಷನ್, ರೊಕ್ಕ ಕೊಡ್ಬೇಡ್ರಿ.
ಅರೆ ಹೇಳತ್ತೀನಿ.
ಓಕೆ ರೀ, Thanks ರೀ.
ಮಾಡಲ್ಲಿ.
ಎಲ್ಲಿ ಕ್ಯಾಮ್ರಾ ಇಟ್ಟಿನಿ, ಮಜಾ ವಿಡಿಯೋ ಮಾಡತ್ತೀನಿ.
ಆಟ ಅದೇ ಭಗವಂತ.
ಏನ್ ಹೆಸರೇನ್ರಿ? ಭಗವಾನ್ ರೀ. ಓಕೆ, thanks. ಈಗ ರೀ ಅಲ್ಲಿ ಒಂದ್ಸರಿ.
Sorry, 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 sorry.